ಆಲಮೇಲ ಪ್ರಗತಿಪರ ಒಕ್ಕೂಟಗಳ ಸಂಘಟನೆಯಿಂದ ರಸ್ತೆಗಾಗಿ ಧರಣಿ ಐದನೇ ದಿವಸಕ್ಕೆ ಮುಂದುವರೆದಿದ್ದು, ಪ್ರತಿಭಟನೆಯಲ್ಲಿ ಭಾಗಿಯಾದ ಆಲ್ಮೇಲದ ನಾಗರಿಕ ವೇದಿಕೆಯ ಅಧ್ಯಕ್ಷ ರಮೇಶ್ ಬಂಟನೂರ್ ಮಾತನಾಡಿ, ಯಾವುದೇ ತೆರನಾದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕಾದರೆ ಹೋರಾಟದ ಮುಖಾಂತರವೇ ನಾವು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತಹ ಪರಿಸ್ಥಿತಿ ಒದಗಿದೆ. ಆಲ್ಮೇಲ ಪಟ್ಟಣದ ಜನತೆಗೆ ಎಲ್ಲ ರಸ್ತೆಗಳು ಜೋಡು ಸಾಕಳಿಯ ರಸ್ತೆ ಅಂದರೆ ಮೂವತ್ನಾಲ್ಕು ಫೂಟಿನ ರಸ್ತೆ ಇದ್ದು, ರುಕುಂಪುರ್ ರಸ್ತೆ ಮಾತ್ರ ಹದಿನೈದು ಫೂಟು ರಸ್ತೆಯಾಗಿರುವುದರಿಂದ ರಸ್ತೆ ಅಗಲೀಕರಣ ಮಾಡಿ ಗ್ರಾಮ ದೇವರಾದ ಶ್ರೀ ಪಿರ್ಗಾಲಿ ಸಾಹೇಬರ ದರ್ಗಾಕ್ಕೆ ಆಲ್ಮೇಲ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತಾದಿಗಳಿಗೆ ಹೋಗಲು ಅನುಕೂಲ ಮಾಡಿಕೊಡಬೇಕೆಂದು ಹೇಳಿದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲ್ಮೇಲ.
ಐತಿಹಾಸಿಕ ನಗರ, ಸಾಂಸ್ಕೃತಿಕ ನಗರ, ಸಾಹಿತ್ಯದ ನೆಲೆಬೀಡು ಆಲಮೇಲ ಪಟ್ಟಣದಲ್ಲಿ ಆಲಮೇಲದ ಎಲ್ಲ ಪ್ರಗತಿಪರ ಚಿಂತನೆ ಮಾಡ್ತಾ ಇರುವಂತಹ ಸಂಘಟನೆಗಳಿಂದ ನಡೀತಾ ಇರುವಂತ ಈ ಸತ್ಯಾಗ್ರಹದ ವೇದಿಕೆಯ ಮೇಲೆ ಆಸೀನರಾದಂತಹ ನನ್ನ ಆಲಮೇಲ ಪಟ್ಟಣದ ಎಲ್ಲ ಬಂಧುಗಳಿಗೆ ಮತ್ತು ಸುತ್ತಲಿನ ಹಳ್ಳಿಗಳಿಂದ ಆಗಮಿಸಿದಂತ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ, ಆಲಮೇಲಕ್ಕೆ ಆಲಮೇಲ ವಿಷಯ ಬಂದ್ರೆ, ಆಲಮೇಲದ ಬಗ್ಗೆ ಚರ್ಚೆ ನಡೆದ್ರೆ ಒಂದು ನೋವಾಗ್ತಾ ಇದೆ ಇವತ್ತಿನ ದಿವಸ. ಯಾಕಪ್ಪ ಅಂತಂದ್ರೆ, ನಾವು ಏನೇ ಬೇಡಿಕೆಗಳನ್ನ ಕೇಳಿದ್ರೆ ಆ ಬೇಡಿಕೆಗಳು ಹೋರಾಟದ ಮುಖಾಂತರ ಮಾಡ್ಕೊಂಡು ಬರುವಂತ ದುಸ್ಥಿತಿ ನಮ್ಮನ್ನು ಇವತ್ತು ಲಭಿಸಿದೆ. ಏನೇ ಕೇಳಿದ್ರು ಸಹಿತ ನಾವು ಹೋರಾಟ ಮಾಡಬೇಕು. ನಮಗೆ ನೇರವಾಗಿ ಯಾವುದೂ ಇವತ್ತಿನ ದಿವಸ ಸಿಗ್ತಾ ಇಲ್ಲ. ಬಂಧುಗಳೇ, ಆಲಮೇಲ ತಾಲೂಕು ಆಗ್ಬೇಕು ಅನ್ನುವಂತ ದೊಡ್ಡದಾದಂತ ಹೋರಾಟ ಇವತ್ತಿನ ದಿವಸ ಇಡೀ ಆಲಮೇಲ ಮತ್ತು ಸುತ್ತಮುತ್ತ ಹಳ್ಳಿಗಳ ಜನ ಮಾಡಿದ್ರು. ಕೆಲವೊಮ್ಮೆ ಆಕ್ರೋಶಗೊಂಡಂತ ಕಾರ್ಯಕರ್ತರು ಬಸ್ಸಿಗೆ ಬೆಂಕಿ ಹಚ್ಚಿದ್ರು. ಆಗ ಅದರಿಂದ ಅನೇಕ ನೋವು ನಲಿವುಗಳನ್ನ ಆಲಮೇಲದ ಜನತೆ, ಸುತ್ತಮುತ್ತ ಹಳ್ಳಿಯ ಜನತೆ ಆ ಸಮಯದಲ್ಲಿ ಅನುಭವಿಸ್ತೀವಿ. ಇಚ್ಛೆ ಪಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆಲಮೇಲ ಪಟ್ಟಣ ನಾಲ್ಕು ಅಗಸಿಯ ಬಾಗಿಲದು, ಸುತ್ತಲೂ ಕೋಟೆ ಗೋಡೆ ಇರುವಂತ ಐತಿಹಾಸಿಕ ಪಟ್ಟಣ ಆಲಮೇಲದ. ಆಲಮೇಲದಿಂದ ದೇಶಕತ್ತಿ ಮನೆತನದಲ್ಲಿರುವಂತ ಆಲಮೇಲದಿಂದ ಯಾವುದೇ ಹಳ್ಳಿಗಳಿಗೆ ಹೋಗ್ಬೇಕಾದ್ರೆ ಆಲಮೇಲದ ನಾಲ್ಕು ಅಗಸಿಗಳಿಂದ ಹೋಗಬೇಕಾದಂಥದ್ದು ಅವಾಗಿನ ವ್ಯವಸ್ಥೆ ಇತ್ತು. ತಮಗೆಲ್ಲ ಗೊತ್ತಿರಬಹುದು.
ಆಲಮೇಲಕ್ಕೆ ಸುತ್ತಲಿನ ಹದಿನೈದರಿಂದ ಹದಿನಾರು ಹಳ್ಳಿಗಳ ರಸ್ತೆಗಳ ಸಂಪರ್ಕ ಇದೆ. ಅದು ನೋಡಿದ್ರೆ ಅರಚುಣಿಗೆಯಿಂದ, ಕಂಟಾಪುರದಿಂದ, ನಿರಿಗೆಯಿಂದ, ಕುರುಮತಳ್ಳಿ, ತಾವರ್ಖೇಡ, ತಾರಾಪುರ, ದೇವಗಾವ, ಹೊಲಹಳ್ಳಿ ಈ ರೀತಿಯಾಗಿ ಇರುವಂತಹ ರಸ್ತೆಗಳು ಆಲಮೇಲಕ್ಕೆ ಬಂದು ಕೂಡ್ತಾವ. ಅದ್ರ ಜೊತೆಗೇನೆ ಇವತ್ತು ಸೋಂಪುರ ಅನ್ನುವಂತ ಒಂದು ಊರಿತ್ತು, ಅದ್ರ ಜೊತೆಗೆ ಸಾಯನಹಳ್ಳಿ ಅನ್ನುವಂತ ಒಂದು ಊರಿತ್ತು, ರುಕುಂಪುರ ಅನ್ನುವಂತ ಊರಿತ್ತು. ಆ ಎರಡೂ ಗ್ರಾಮಗಳು ಅಲ್ಲಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಗೆ ಮರ್ಜ್ ಹೋಗಿದ್ದಾವೆ. ಆದ್ರೆ ಆಲಮೇಲದಿಂದ ಸಾಯನಹಳ್ಳಿಗೆ ಹೋಗುವ ರಸ್ತೆ ಇವತ್ತಿನ ದಿವಸ ಮುಳುಗಿ ಹೋಗೈತಿ, ಆಲಮೇಲಿಂದ ರುಕುಂಪುರಕ್ಕೆ ಹೋಗುವಂತ ರಸ್ತೆ ಮುಳುಗಿ ಹೋಗೈತಿ, ಆಲಮೇಲಿಂದ ನಾಗರಹಳ್ಳಿಗೆ ಹೋಗುವಂತ ರಸ್ತೆ ಮುಳುಗಿ ಹೋಗೈತಿ, ಆಲಮೇಲಿಂದ ಬಳಗಾದವ್ರಿಗೆ ಹೋಗುವಂತ ರಸ್ತೆ ಮುಳುಗಿ ಹೋಗೋದು ಇವತ್ತು, ಆಲಮೇಲಿಂದ ತೆಗ್ಗಳ್ಳಿಗೆ ಹೋಗುವಂತ ರಸ್ತೆ ಮುಳುಗಿ ಹೋಗೋದು. ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ, ಎಲ್ಲ ರಸ್ತೆಗಳು ಕೂಡ ಜೋಡ್ ಸಾಕಳಿ ರಸ್ತೆ ಅಂತ ಹೇಳಿ ನಮ್ಮ ಹಿರಿಯ ರೈತರು ಹೇಳ್ತಿದ್ರು. ಮೂವತ್ತ್ ಮೂರು ಫೂಟಿನ ರಸ್ತೆಗಳಿವೆಲ್ಲ. ಆದ್ರೆ ಈ ರುಕುಂಪುರಕ್ಕೆ ಹೋಗುವಂತ ರಸ್ತೆ ಮಾತ್ರ ಹದಿನೈದು ಫೂಟ್ ಯಾಕಾಯ್ತು? ಇದು ಯಕ್ಷ ಪ್ರಶ್ನೆ. ಇವತ್ತು ನಾವು ವಿಚಾರ ಮಾಡ್ಬೇಕಾದ ಸ್ಥಿತಿ ಅದ. ತಾವೆಲ್ಲ ನೋಡ್ಬೋದು, ನೀವು ನಿಮ್ಮ ನಿಮ್ಮ ಹೊಲಗಳಿಂದ ಬರುವಂತ ರಸ್ತೆ ಹೊಲದ ಮಕ್ಕಳಾಗಿ ಯಾವುದೋ ಊರಿನ ರಸ್ತೆ ಬರ್ತಿದ್ರೆ ಜೋಡ್ ಸಾಕಳಿ ರೋಡ್ ಅದ್ರಿ ಮೂವತ್ತ್ ಮೂರು ಫೂಟಿನ ರಸ್ತೆ ಅದ ಅಂತ ಹೇಳ್ತಾರ. ಆಮೇಲೆ ಈ ರುಕುಂಪುರ ರಸ್ತೆ ಬೇರೆ ಹದಿನೈದು ಫೂಟ್ ಯಾಕ? ಈ ದಪ್ಪ ಚರ್ಮದ ಅಧಿಕಾರಿಗಳು ಇವತ್ತೇನು ನಮ್ಮ ಹೋರಾಟ ನಡೀತಾ ಇದೆ, ಈ ದಿಪ್ಪ ಚರ್ಮದವ್ರು, ನಮ್ಮ ಅಧಿಕಾರಿಗಳ ಚರ್ಮ ದಿಪ್ಪದ, ಅವರಿಗೆ ಇವತ್ತಿನ ದಿವಸದ ಗೊತ್ತಾಗ್ತಾ ಇಲ್ಲ. ರುಕುಂಪುರಕ್ಕೆ ಇಲ್ಲಿಂದ ಹೋದ್ರೆ ಹದಿನೈದು ಫೂಟ್ ತಳಮಾಗತ್ತೆ, ಮುಂದೆ ಮೂವತ್ತ್ ಮೂರು ಫೂಟ್ ಆಗತ್ತೆ. ಇದು ಯಾವ ನ್ಯಾಯ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ರುಕುಂಪುರಕ್ಕೆ ಹೋಗುವಂತ ರಸ್ತೆ ರಸ್ತೆಯಲ್ಲಿ ಆಲಮೇಲದ ಆರಾಧ್ಯ ದೈವ ಪೀರ್ ಗಾಲಿಬ್ ಸಾಹೇಬರ ಒಂದು ದರ್ಗಾ ಅದ. ಊರಿನ ಜನತೆ, ಈ ಪಟ್ಟಣದ ಜನತೆ, ಸುತ್ತಮುತ್ತಲಿನ ಹಳ್ಳಿಯ ಜನತೆ ಈ ಒಂದು ಆರಾಧ್ಯ ದೇವರಿಗೆ ಹೋಗುವಂತ ರಸ್ತೆ ಬೇಕಾಗದು ನಮಗೆ. ರುಕುಂಪುರ ಊರಿಲ್ಲ, ರುಕುಂಪುರಕ್ಕೆ ನಾವು ಹೋಗುವ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಹೋಗಬೇಕಾಗಿದ್ದು ಆಲಮೇಲದ ಆರಾಧ್ಯ ದೈವ ಗಾಲಿಬ್ ಸಾಹೇಬ್ರಿಗೆ. ಈ ಗಾಲಿಬ್ ಸಾಹೇಬ್ ದರ್ಗಾಕ್ಕೆ ಇವತ್ತಿನ ದಿವಸ ರಸ್ತೆ ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಚಾರ ಮಾಡ್ಬೇಕಾಗ್ಯದ. ಅದಕ್ಕೆ ಈಗ ನಡೀತಾ ಇರುವಂತ ಈ ಒಂದು ಪ್ರಗತಿಪರ ಸಂಘಟನೆಗಳ ಹೋರಾಟ ಏನದಾವ, ಇವತ್ತು ಶಾಂತ ರೀತಿಯಿಂದ ನಡೀತಾ ಇದೆ ಹೋರಾಟ, ಸೌಮ್ಯ ರೀತಿಯಿಂದ ಹೋರಾಟ ನಡೀತದೆ. ಬಂಧುಗಳ ತಾವು ವಿಚಾರ ಮಾಡ್ಬೋದು, ಮುಂದಕ್ಕೆ ನಾವು ತಾಲೂಕಾ ಹೋರಾಟ ಸಹಿತ ಇದೇ ರೀತಿ ನಾವು ಶಾಂತ ರೀತಿಯಿಂದ ಮಾಡಿದ್ರೆ ಯಾವ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಅದನ್ನು ಕೇಳಲಿಲ್ಲ. ಮುಂದೆ ಅದು ಉಗ್ರ ರೂಪವನ್ನು ತಾಳ್ತೇವೆ. ಆದ್ಮೇಲೆ ಜನತೆಯನ್ನು ಹಂಗೆ ಐತಿ. ನಾವು ಮೊದಲು ಸೌಮ್ಯದಿಂದ ಇದು ಇವತ್ತಿನ ದಿವಸ. ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ಉಗ್ರ ರೂಪ ತಾಳುವುದಕ್ಕಿಂತ ಮುಂಚೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗದವರು ಬಂದು ನಮ್ಮ ಆಲಮೇಲದ ಆರಾಧ್ಯ ದೈವ ಪೀರ್ ಗಾಲಿಬ್ ಸಾಹೇಬರ ದರ್ಗಾಕ್ಕೆ ಹೋಗ್ಲಕ್ಕ ದೊಡ್ಡದಾದಂತಹ ಒಂದು ಜಾಗ ಮಾಡಿಕೊಡ್ರಿ ಸಾಕು, ರಸ್ತೆನ ಏನಾರು ಮಾಡ್ಕೋತೀವಿ. ಹೋಗ್ಲಾಕ ನಮ್ಗೆ ಜಾಗ ಕೊಡ್ರಿ. ಯಾಕಂದ್ರೆ ಗಾಲಿಬ್ ಸಾಹೇಬ್ ಅವರಿಗೆ ಇವತ್ತಿನ ದಿವಸ ಹೋಗ್ಲಕ್ಕ ದರ್ಗಾ ಜಾಗನೇ ಇಲ್ಲ, ಸುತ್ತ ಬೇಲಿ ಇವತ್ತ.